ಏನೊಂದು ಪ್ರಧಾನಮಂತ್ರಿಯಾಗಿ ಉತ್ತಮ ಸರ್ಕಾರ ಕೊಟ್ಟಿದ್ದಾರೆ, ಒಂದು ಇಮೇಜ್ ಗಳಿಸ್ಕೊಂಡಿದ್ದಾರೆ ಮತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಇಡೀ ದೇಶದಲ್ಲಿ ಒಂದು ಬದಲಾವಣೆ ಆಗಿದೆ. ಆರ್ಥಿಕವಾಗಿ ಇರ್ಬೋದು ಮತ್ತು ಡೆವಲಪ್ಮೆಂಟ್ ದೃಷ್ಟಿಯಿಂದ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡುವಂಥದ್ದು ಇರ್ಬೋದು, ಎಲ್ಲ ವರ್ಗದ ಜನರಿಗೆ ನೆರವಿಗೆ ಬಂದಂಥದ್ದು ಇರ್ಬೋದು. ಇವೆಲ್ಲ ನೋಡಿದಾಗ ಇವತ್ತು ಇಡೀ ದೇಶದ ಜನರ, ನೂರಾರು ಕೋಟಿ ಜನರ ಒಂದು ಅಭಿಲಾಷೆ ಇದೆ, ನರೇಂದ್ರ ಮೋದಿಯವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು.
ಸರ್, ಈಗ ನಿಮ್ಮ
ಆ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಚುನಾವಣೆಯಲ್ಲಿ ಅದಕ್ಕೆ ಮಹತ್ವ ಇರುವಂತಹದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಇಡೀ ದೇಶದಲ್ಲಿ ಒಂದು ಬಹಳ ದೊಡ್ಡದಾದಂಥ ಒಂದು ವಾತಾವರಣ ಇದೆ. ಅದೇ ರೀತಿ ಬೆಳಗಾವಿ ಕ್ಷೇತ್ರದಲ್ಲಿ ಸಹಿತ ಮೋದಿಯವರ ಪರವಾದಂಥ ಒಂದು ದೊಡ್ಡದಾದಂಥ ಅಲೆ ಇದೆ. ಹೀಗಾಗಿ ಅದೆಲ್ಲವನ್ನೂ ಇವತ್ತು ಅವರ ಹಣ ಮತ್ತೊಂದು ಯಾವುದಿದ್ರೂ ಎದುರಿಸಿ ಇವತ್ತು ಚುನಾವಣೆಯನ್ನು ಗೆಲ್ತೀವಿ.
ಸರ್, ಈಗ ನಿಮ್ಮ ಪಕ್ಷದಲ್ಲಿ ಹೆಂಗ್ ಸರ್ ಈಗ ಸದ್ಯ ಈಗ ನಿಮ್ಮ ಟಿಕೆಟ್ ಘೋಷಣೆ
ಸರ್, ಈ ಹಿಂದೆ ಸರ್ ಬಿಜೆಪಿನ ಬಿಟ್ಟು ಕಾಂಗ್ರೆಸ್ಗೆ ಹೋಗುವಾಗ ಸಾಕಷ್ಟು ತಯಾರಿ ನಡೆಸಿದ್ದೀವಿ, ಎಲ್ಲರೂ ಇದು ಮಾಡಿದ್ರು ಅಂತೇಳಿ ಶೆಟ್ಟರ್ ಆಗಲೊಂದ್ಸಲ ಅನುಭವನ ಪಟ್ರು. ಈಗ ಬೆಳಗಾವಿ ಕಳಿಸಿ ಮತ್ತೆ ಆ ಥರದ್ದು ಏನಾದ್ರು ಪ್ಲಾನ್ ನಡೀತಾ ಇದೆಯಾ ಅಂತ, ಅಂದ್ರೆ ಬ್ಲೈಂಡ್ ಆಗಿ ನಂಬಿ.
ನೋಡ್ರಿ ನೋಡ್ರಿ, ಅವೆಲ್ಲ ಬಿಟ್ಬಿಡ್ರಿ, ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ.
ಅಲ್ಲ ಸರ್.
ನಾಳೆ ಫೀಲ್ಡಿಗೆ ಹೋಗ್ತೀನಿ.
ಅಲ್ಲಲ್ಲ ಸರ್, ಅಲ್ಲ ಸರ್,
ಸರ್, ಈಗ ನಿಮ್ಮ ಟಿಕೆಟ್ ಘೋಷಣೆ ಆಯ್ತು ಸರ್. ಈಗ ಆದ್ರೂ ಕೂಡ ನಿಮ್ಮ ಪಕ್ಷದಲ್ಲಿ ಕೂಡ ಅಸಮಾಧಾನ ಇನ್ನೂ ಇದೆ ಸರ್.
ಯಾವುದು ಅಸಮಾಧಾನ ಇಲ್ಲ. ನಾನು ಕಳೆದ ಒಂದು ವಾರದಿಂದ ಎಲ್ಲರ ಜೊತೆ ಸಮಾಲೋಚನೆ ಮಾಡ್ಕೊಂಡು ಬಂದಿದ್ದೇನೆ. ಎಲ್ಲರೂ ಸಹಿತ ಒಂದ್ಸಲ ಇಲೆಕ್ಷನ್ ಟಿಕೆಟ್ ಘೋಷಣೆ ಆಗಲಿ, ನೀವೆಲ್ಲ ಮೊದಲು ಎಲ್ಲ ಸಂಘಟನೆ ಮಾಡಿದಂಥವ್ರು, ನಿಮ್ಮ ಜೊತೆ ಇರ್ತೇವೆ, ಎಲ್ಲರೂ ಕೂಡ್ಕೊಂಡು ಕೆಲಸ ಮಾಡ್ತೇವೆ ಅಂತ ಹೇಳಿ ಅಲ್ಲಿಯ ಸ್ಥಳೀಯ ನಾಯಕರು ಎಲ್ಲರೂ ಹೇಳಿದ್ದಾರೆ.
ಅಲ್ಲ, ಗೋ ಬ್ಯಾಕ್ ಶೆಟ್ಟರ್ ಅಭಿಯಾನ ಅನ್ನೋದು, ಸ್ಥಳೀಯರಿಗೆ ಮನ್ನಣೆ ಕೊಟ್ಟಿಲ್ಲ
ಅಲ್ಲ ಸರ್,
ನೋಡ್ರಿ,
ಅನ್ನೋದು.
ಸೊ ಅದನ್ನ ಶಮನ ಹೇಗೆ ಮಾಡ್ತಾರೆ ಸರ್?
ಇದು ನೋಡ್ರಿ, ಅಲ್ಲಿ ನಾನು ಹೋದ್ಮೇಲೆ ಎಲ್ಲರ ಜೊತೆ ಸಮಾಲೋಚನೆ ಮಾಡಿಕೊಂಡು ಎಲ್ಲವನ್ನೂ ಸರಿ ಮಾಡುವಂತ ಕೆಲಸ ಮಾಡ್ತೀನಿ.
ಈಗ ಒಂದು ಧಾರವಾಡದ್ದು ಹಾವೇರಿ ಎರಡೂ ಟಿಕೆಟ್ ತಪ್ಪಿಸುವಂತ ಕೆಲಸ, ಟಿಕೆಟ್ ತಪ್ಪಿಸುವಂತ ಪ್ರಯತ್ನಗಳು ಆಗಿದ್ವು. ಈಗ ಬೆಳಗಾವಿದು ಸಹ ತಪ್ಪಿಸುವಂತ ಪ್ರಯತ್ನಗಳಿತ್ತು. ಈ
ಇಲ್ಲ, ನಾನು ಅದಕ್ಕೆ ಹಿಂದೂ ಹೇಳಿದ್ದೇನೆ, ಹಿಂದೆ ಫೈನಲ್ ಆಗಿದ್ದು ಡಿಕ್ಲೇರ್ ಮಾಡುವಾಗ ಒಂದಿಷ್ಟು ಲೇಟ್ ಆಗಿದ್ದು ಬಿಟ್ಟು ಯಾವುದೇ ತಪ್ಪಿಸುವಂಥದ್ದು ಮತ್ತೊಂದು ಯಾವುದೂ ಆಗಿಲ್ಲ ಅಂತ ನಾನು ಸ್ಪಷ್ಟವಾಗಿ.
ಹೇಳು ಹೇಳು. ಎಲ್ಲಿದೆ?
ಸರಿ, ಬಹುತೇಕ ಶೆಟ್ಟರು ರಾಜ್ಯಕ್ಕೆ ಬಂದ್ರೆ ಎಲ್ಲ ಹುದ್ದೆಗಳನ್ನು ಅನುಭವಿಸ್ತಾರೆ. I think first time parliament ಚುನಾವಣೆಗೆ ಹೋಗ್ತಿದ್ದಾರೆ ಸರ್. ಬೀದರ್.
ಅದೇ ಒಂದು ಏನಾಗಿದೆ, ಒಂದು ರಾಜಕೀಯ ಅನುಭವ ಹಿನ್ನೆಲೆಯಲ್ಲಿ ಇಟ್ಕೊಂಡು ಇವತ್ತು ಹಿಂದೆ ಸಾಕಷ್ಟು ಜನ ಹಿರಿಯ ನಾಯಕರು, ಅದು ಮುಖ್ಯಮಂತ್ರಿ ಆದಂಥವ್ರು ಇರ್ಬೋದು, ವಿಧಾನಸಭೆ ವಿಧಾನ ಪರಿಷತ್ ಕೆಲಸ ಮಾಡಿದಂಥವ್ರು ಸಾಕಷ್ಟು ಜನ ಪಾರ್ಲಿಮೆಂಟ್ಗೆ ಹೋಗಿ ಅಲ್ಲಿಯೂ ಸಹಿತ ಲೋಕಸಭಾ ಸದಸ್ಯರಾಗಿ ಮತ್ತು ಹೆಚ್ಚಿನ ರೀತಿ ಜವಾಬ್ದಾರಿ ತಗೊಂಡು ಕೆಲಸ ಮಾಡಿದ ಉದಾಹರಣೆಗಳು ಸಾಕಷ್ಟು ಇದ್ದಾವೆ. ಆ ಒಂದು ಅವಕಾಶ ಇವತ್ತು ನನಗೆ ಬಂದದ, ಇನ್ನೂ ಹೆಚ್ಚು ಅನುಭವ ತೆಗೆದುಕೊಳ್ಳಿಕ್ಕೆ ನಂಗೆ ಅವಕಾಶ ಇದೆ, ನಾನು ಖುಷಿ.
ಅಲ್ಲ, ಗೆದ್ದು ಬಂದ್ರೆ ಸಚಿವ ಸ್ಥಾನ ಏನಾದ್ರು ಕೇಂದ್ರದಲ್ಲಿ ಸಚಿವ ಸ್ಥಾನ ಇಂಥದ್ದೇನಾದ್ರು?
ನೋಡ್ರಿ, ನಾವು ಯಾವುದೂ ನಿರೀಕ್ಷೆ ನಾವು ಮಾಡ್ಕೊಂಡಿಲ್ಲ. ಇವತ್ತು ಫಸ್ಟು ಲೋಕಸಭಾ ಚುನಾವಣೆಯಲ್ಲಿ ಫೇಸ್ ಮಾಡೋದು, ಗೆದ್ಕೊಂಡು ಹೋಗೋದು ಅಷ್ಟೇ.
Okay sir, thank you.
Okay sir.
Okay sir, thank you sir.